ನಾವು ಬರೀ 100 ರೂಪಾಯಿ ಕೂಲಿ ನಮ್ಗೆ ಬರ್ತಾ ಇರೋದು. ಹೊರಗಡೆ ಹೋದ್ರೆ 300 ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ. ಆದ್ರೆ ನಾವು ಏನು ಕೆಲಸಕ್ಕೆ ಸೇರಿದೀವ, ಈಗ ಅದು ಒಂದು ಗೌರವದಿಂದ ನಾವು ಕೆಲಸ ಮಾಡ್ತಿದೀವಿ. ಆದ್ರೆ 2 ದಿನ ಮೊಟ್ಟೆ ಇದ್ದಿದ್ದು ಈಗ 6 ದಿನ ಮೊಟ್ಟೆ ಮಾಡಿದ್ದಾರೆ. ಅದನ್ನ ಬೇಯಿಸ್ಬೇಕು, ಮತ್ತೆ ಹಾಲು ಮಾಡಬೇಕು, ರಾಗಿ ಮಾಡ್ಕೊಡ್ಬೇಕು. ಇನ್ನೂ ಹೆಚ್ಚು ಹೆಚ್ಚು ಕೆಲಸಗಳು ಕೊಡ್ತಾ ಇದ್ದಾರೆ ಹೊರತಾಗಿ ನಮ್ಗೆ ಯಾರು ಸಂಬಳ ನೀಡ್ತಾ ಇಲ್ಲ. ಅದೇ 100 ರೂಪಾಯಿ ಕೂಲಿ ನೀಡ್ತಾ ಇದೆ, ಇನ್ನೊಂದು ರೂಪಾಯಿ ಹೆಚ್ಚಿಗೆ ಮಾಡ್ತಾ ಇಲ್ಲ. ಮತ್ತೆ ಅದು ಬೇರೆ, ಮತ್ತೆ ಮಧ್ಯೆ ಮಧ್ಯೆ ನಮ್ಮ ಕೆಲಸಗಳು ಹೆವಿನೇ ಆಗ್ತಾ ಇದ್ದಾವೆ. ಆದ್ರೆ ಅಡುಗೆ ಕೋಣೆಗಳು ಸೋರ್ತಿದೆ, ಅದನ್ನ ಯಾರು ದುರಸ್ತಿನೂ ಮಾಡಿಲ್ಲ. ಮತ್ತೆ ನಮಗೆ ಪಾತ್ರೆ ಕರ್ಬಿಗಳು ಬೇಕು, ಕುಕ್ಕರ್ಗಳು ಬ್ಲಾಸ್ಟ್ ಆಗ್ತಾ ಇದ್ದಾವೆ, ಒಳ್ಳೆ ಪಾತ್ರೆ ಸಲಕರಣೆಗಳು ಕೊಡಿಸ್ಬೇಕು. ಮತ್ತೆ ಈಗ ವೇತನವನ್ನು ಈ ಬೇಸಿಕ್ ಮಾಡಿರೋದೇ ಕೊಡ್ತಾ ಇಲ್ಲ ನಮ್ಗೆ. ಯಾಕೆ ಮಾಡಿದ್ದಾದ್ರೂ ಕೊಡ್ಬೇಕಾ? ನಾವು ಬಡ ಹೆಣ್ಮಕ್ಳು, ನಾವ್ ಎಲ್ಲಿಗೆ ಹೋಗ್ಬೇಕು? ದಿನ ಕೂಲಿ ಮಾಡಿದ್ರೆ 100 ರೂಪಾಯಿ ಕೂಲಿ ಕೊಡಲ್ಲ ನಮಗೆ, 300 ರೂಪಾಯಿ ಕೂಲಿ ಕೊಡ್ತಾ ಇದ್ದಾರೆ.
ಬಾಮ್ಮ ಈ ಕಡೆ, ಬಾಮ್ಮ ಆ ಕಡೆ.
ನಾವೇನಿದು ಮಾಡ್ಬೇಕು?
ಕರ್ನಾಟಕ ರಾಜ್ಯದಲ್ಲಿ ಮಧ್ಯಾಹ್ನ ಉಪಹಾರ ಯೋಜನೆ ಅಡಿಯಲ್ಲಿ ಕಳೆದ 22 ವರ್ಷಗಳಿಂದ ಬಿಸಿಯೂಟ ತಯಾರಕರಾಗಿ ದುಡಿಯುತ್ತಿದ್ದು, ಕೇಂದ್ರ ಹಾಗೂ ರಾಜ್ಯ ಸರ್ಕಾರಗಳು ಖಾಯಂ ಮಾಡಲು ಚಿಂತನೆ ನಡೆಸುತ್ತಿಲ್ಲ. ಬಿಸಿಯೂಟ ತಯಾರಿಕೆ ಕನಿಷ್ಠ ವೇತನ 21,000 ರೂಪಾಯಿ ಜಾರಿ ಮಾಡಬೇಕು. ಉತ್ತರ ಪ್ರದೇಶದ ಅಲಹಾಬಾದ್ ಹೈಕೋರ್ಟ್ ಆದೇಶಿಸಿದಂತೆ ಬಿಸಿಯೂಟ ತಯಾರಕರನ್ನು ಖಾಯಂಗೊಳಿಸಿ ಎಲ್ಲ ರೀತಿಯ ಸೌಲಭ್ಯಗಳನ್ನು ನೀಡಬೇಕು. ಬಿಸಿಯೂಟ ತಯಾರಿಕೆ ಹಾಗೂ ಪೂರೈಕೆ ಖಾಸಗಿ ಸಂಸ್ಥೆಗಳಿಗೆ ವಹಿಸುವ ನಿರ್ಧಾರವನ್ನು ಸರ್ಕಾರ ಕೂಡಲೇ ಕೈಬಿಡಬೇಕು ಎಂಬ ಇನ್ನಿತರ ಬೇಡಿಕೆಗಳೊಂದಿಗೆ ಹಕ್ಕೊತ್ತಾಯವನ್ನು ಗ್ರೇಡ್ 2 ತಹಸೀಲ್ದಾರ್ AK Netravati ಮೂಲಕ ಮುಖ್ಯಮಂತ್ರಿಗೆ ಮನವಿ ಪತ್ರವನ್ನು ಕೂಡ್ಲಿಗಿಯಲ್ಲಿ ಸಲ್ಲಿಸಲಾಯಿತು.
ಈ ಕಡೆ ಬಾ, ಈ ಕಡೆ ಬಾ. ಬಿಡು ಬಿಡು, ಕೈ ಬಿಡು.
ಆತ ರೈಟ್ ಮಾಡ್ತಾನೆ ಬಿಡು. ಆರನೇ ತಿಂಗಳಲ್ಲಿ 29 6ನೇ ತಿಂಗಳಲ್ಲಿ ಒಂದ್ಸರಿ ನಾವು ಮನವಿ ಕೊಟ್ಟಿದ್ದೀವಿ. ತಹಸೀಲ್ದಾರ್ ಮೇಡಮ್ ಅವರು ಮತ್ತು ಬಿಸಿಯೂಟ ಯೋಜನೆ ಅಧಿಕಾರಿನೇ ಸ್ವೀಕಾರ ಮಾಡಿದ್ರು. ಇದುವರೆಗೂ ಯಾವುದೇ ಆ ಮನವಿಗೆ ಸಂಬಳ ಒಂದೇ ಹಾಕಿದ್ದಾರೆ ವಿನಃ ಬೇರೆ ಅವ್ರ ವ್ಯಾಪ್ತಿಯಲ್ಲಿ ಇರುವಂತ ಸೌಲಭ್ಯಗಳನ್ನು ಈಗ ಸರ್ಕಾರ ಮಟ್ಟದಲ್ಲಿ ಸಂಬಳ, ಗ್ರಾಜ್ಯುಟಿ, ಬೇರೆ ಬೇರೆ ವೇತನ ಜಾಸ್ತಿ ಕಾಯಂ ಅದು ಸರ್ಕಾರ. ಇನ್ನುಳಿದಿರ್ತಕ್ಕಂಥ ಸಮಸ್ಯೆಗಳಿದ್ದಾವೆ. ಯಾವುದೇ ನೀವು ತಹಸೀಲ್ದಾರ್ ಅವರಿಗೆ ಕರೆಸಿ ಹೇಳ್ತೀರಿ ಅಂತ ನಾವು ನಿಮ್ಮಲ್ಲಿ ಮನವಿ ಮಾಡಿಕೊಳ್ತಿದ್ವಿ.
ಯಾತಕ್ಕಾಗಿ ಹೋರಾಟ?